ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಮಧ್ಯಾಹ್ನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮೂರಿಗೆ ಬಂದಿದ್ದೆ, ಊಟ ಎಲ್ಲ ಆಯಿತು, ಕೆಲಸನೂ ಆಯಿತು, ಸ್ವಲ್ಪ ಫ್ರೀ ಆಗಿದ್ದೆ ಅಲ್ವಾ, ಗಿಡಗಳನ್ನ ತೊಗೊಂಬಂದಿದ್ದೆ ಅಮ್ಮನ ಮನೆಯಿಂದ ಬರುವಾಗ. ನಮ್ಮ ಮನೆ ಎದುರುಗಡೆ ಪ್ರಭಾ ಆಂಟಿ ಅಂತ ಇದ್ದಾರೆ, ಅವ್ರ ಮನೇಲಿ ಗಿಡಗಳಿತ್ತು, indoor plants, ಚಿಕ್ಕ ಚಿಕ್ಕ ಪಾಟ್ಗಳಲ್ಲಿ ಹಾಕುವಂಥ ಗಿಡಗಳು. ಅದನ್ನು ಇಸ್ಕೊಂಡು ಬಂದಿದ್ದೆ. ಅದನ್ನ ಸ್ವಲ್ಪ ನೀರು ಹಾಕಿ ಇಟ್ಟಿದ್ದೆ, ಬೇಸಿಗೆಗಾಲ ಆಗಿರೋದ್ರಿಂದ ಒಣಗೋಗ್ಬಿಡುತ್ತೆ ಅಂತ. ನೋಡ್ಬೋದು, ಈಗ ಆಲ್ರೆಡಿ ಹಾಕಿಟ್ಟಿದ್ದೀನಿ. ಸೊ ಈ ಪಾಟ್ಗೆ ಹಾಕಬೇಕು ಅಂತಲೇ ಈ ಗಿಡ ಇಸ್ಕೊಂಬರೋದಕ್ಕೆ ಅವ್ರ ಮನೆಗೆ ಹೋಗಿ ಇಸ್ಕೊಂಡು ಬಂದೆ. ಒಂದು ಗಿಡ ಹಾಕಿದ್ರೆ ಸಾಕಂತೆ, ಫುಲ್ಲು ಜಾಸ್ತಿ ಆಗುತ್ತೆ ಅಂತ ಹೇಳಿದ್ರು. ಸೊ ಅದಕ್ಕೆ ಅದನ್ನೆಲ್ಲ ಹಾಕ್ತಾ ಇದ್ದೀನಿ. ಅಲ್ಲಿ ಈಗ ಆಲ್ರೆಡಿ ನೋಡ್ಬೋದು, ಒಂದು ಚೀಲ ಫುಲ್ ಗೊಬ್ಬರ ಮಣ್ಣು ಎಲ್ಲ ತರಿಸಿಟ್ಕೊಂಡಿದ್ವಿ. ತುಂಬ ಗಿಡಗಳು ಹಾಕಿದ್ವಿ, ಇನ್ನೂ ಸ್ವಲ್ಪ ಗಿಡಗಳನ್ನ ತರಬೇಕು ಅಂತ ಅಂದ್ಕೊಂಡಿದ್ವಿ. ಸೊ ಅದಕ್ಕೋಸ್ಕರ ಮುಂಚಿತವಾಗಲೇ ಗೊಬ್ಬರ ಅಂದರೆ ಕೊಟ್ಟಿಗೆ ಗೊಬ್ಬರ ಬರುತ್ತಲ್ವ, ಸೊ ಅದು ಮಣ್ಣು ತಂದಿಟ್ಕೊಂಡಿದ್ದೀವಿ.
ತುಂಬ ದಿನದ ಆಸೆ ಈ ರೀತಿ ಗಿಡಗಳನ್ನ ಹಾಕಬೇಕು ಅಂತ.
ಸೊ ಈಗ ಆಲ್ರೆಡಿ ಇವೆರಡನ್ನ ಹಾಕಿ ಇಟ್ಟಿದ್ದೀನಿ. ಇನ್ನೂ ಸ್ವಲ್ಪ ಗಿಡಗಳೆಲ್ಲ ಇದೆ, ಬೇಸಿಗೆಗಾಲ ಒಣಗೋಗ್ಬಿಡುತ್ತೆ ಅಂದ್ಬಿಟ್ಟು ಸ್ವಲ್ಪ ನೀರು ಹಾಕಿ ಮಗ್ಗಲ್ಲಿ ಹಾಕಿಟ್ಟಿದ್ದೀನಿ. ಒಂದು ಗಿಡ ಕೀಳೋದಕ್ಕೆ ಹೋಗಿದ್ದೆ, ಅದ್ರ ಜೊತೆ ಬೇರೆ ಗಿಡಗಳನ್ನ ಕೊಟ್ಟರು. ಮತ್ತು ಅಮ್ಮನ ಮನೇಲಿ ಗಣಗ್ಲೆ ಹೂವಿನ ಗಿಡ ಇತ್ತಲ್ವ, ಆ ಕಡ್ಡಿನೂ ಕಟ್ ಮಾಡ್ಕೊಂಡು ಬಂದಿದ್ದೀನಿ. ಜೊತೆಗೆ ಇಲ್ಲಿ
ಗಣಗ್ಲೆ ಕಡ್ಡಿ ಕೂಡ ನೀರಲ್ಲಿ ಹಾಕಿಟ್ಟಿದ್ದೀನಿ, ಏನಕ್ಕೆ ತುಂಬ ಬಿಸಿಲಿದೆ, ಬೇಗ ಒಣಗೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ತಂದಿಟ್ಟು ಆಲ್ರೆಡಿ ಒಂದು ದಿನದ ಮೇಲೆ ಆಗಿದೆ, ಆದ್ರೂ ಎಷ್ಟು ಫ್ರೆಶ್ ಆಗಿದೆ ನೋಡಿ.
ಒಂದು ಚಿಕ್ಕದು ಅಲೋವೆರಾ ಗಿಡ ಮತ್ತು ಜೇಡ್ ಪ್ಲಾಂಟ್ ಹಾಕಿದ್ದೀನಿ, ಅದು ಕೂಡ ಚಿಗುರ್ತಾ ಇದೆ. ಅದನ್ನು ಚಿಕ್ಕ ಚಿಕ್ಕ ಪಾಟಲ್ಲಿ ಹಾಕೋಣ ಅಂತ.
ಹೊರಗಡೆಯಿಂದ ಸ್ವಲ್ಪ ದೊಡ್ಡ ಗಿಡನೇ ತೊಗೊಂಬಂದು ಹಾಕಿದ್ವಿ.
ಒಣಗೋಗ್ಬಿಡ್ತು ಅದು, ಎಲೆ ಎಲ್ಲ ಉದ್ರಿ ತುಂಬ ಬೇಜಾರಾಯಿತು. ಅದಕ್ಕೆ ಚಿಕ್ಕವನಿಂದಲೇ ನಾವೇ ಹಾಕಿ ನೋಡೋಣ, ನೆರಳಲ್ಲೇ ಬೆಳೆಸೋಣ ಅಂದ್ಬಿಟ್ಟು ನಾನೇ ಹಾಕ್ತಾ ಇದ್ದೀನಿ. ಇದಕ್ಕೆ ನಾನು ಕೊಟ್ಟಿಗೆ ಗೊಬ್ಬರ ಒಂದು ಪೋರ್ಷನ್ ತೊಗೊಂಡಿದ್ದೀನಿ, ಒಂದು ಪೋರ್ಷನ್ನು ಮಣ್ಣು, ಅದ್ರ ಜೊತೆಗೆ ಇನ್ನೊಂದು ಪೋರ್ಷನು ನಮ್ಮದು ಗಾರ್ಡನಲ್ಲಿ ಮಣ್ಣಿದೆಯಲ್ವ, ಸೊ ಅದು ಮೂರೂ ಮಿಕ್ಸ್ ಮಾಡಿ ಹಾಕ್ತಾ ಇದ್ದೀನಿ. ಇವತ್ತು ನಾನು ಚಿಕ್ಕ ಚಿಕ್ಕ ಪಾಟ್ಗಳಿಗೆ ಹಾಕ್ತಾ ಇದ್ದೀನಿ. ಅದಕ್ಕೆ ಮೂರೂ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಆಂಟಿ ಹತ್ರ ಹೋಗಿ ಅದು ಒಂದು ಗಿಡ ಕೇಳೋದಕ್ಕೆ ಅಂತ ಹೋದೆ. ಅದಕ್ಕೆ ಅವರು ಇನ್ನೊಂದು 2-3 ಥರ ಇದೆ ತೊಗೊಳಪ್ಪ, ಇದನ್ನು ಹಾಕು ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ಪಿಂಕ್ ಕಲರ್ದು ಮತ್ತು ಇನ್ನೊಂದು ಬ್ರಹ್ಮಕಮಲದ ಒಂದು ಇಸ್ಕೊಂಡೆ. ಅದು ಬ್ರಹ್ಮಕಮಲದ ಮನೇಲಿತ್ತು, ಅದು ಕಿತ್ತಾಕ್ಬಿಟ್ಟಿದ್ರು ಗಾರ್ಡನ್ ಎಲ್ಲ ಕ್ಲೀನ್ ಮಾಡುವಾಗ, ಅದಕ್ಕೋಸ್ಕರ ಅದನ್ನು ತೊಗೊಂಡು ಬಂದಿದ್ದೀನಿ. ಅದ್ರ ಜೊತೆಗೆ ಇನ್ನೊಂದು 2-3 ಗಿಡ ಕೊಟ್ಟಿದ್ದಾರೆ, ಚೆನ್ನಾಗಿದೆ ಇಂಡೋರ್ ಪ್ಲಾಂಟ್ಗೆ, ಹ್ಯಾಂಗಿಂಗ್ ಪಾಟ್ಗೆಲ್ಲ ಹಾಕೋದಕ್ಕೆ ಅಂದ್ಬಿಟ್ಟು. ಅದಕ್ಕೆ ಇವಾಗ ಫಸ್ಟು ಮೂರೂ ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಸೊ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚಿಕ್ಕ ಚಿಕ್ಕ ಪಾಟ್ಗಲ್ವಾ, ಸ್ವಲ್ಪ ಸ್ವಲ್ಪ ಸಾಕಾಗತ್ತೆ. ಸೊ ಇಲ್ಲಿ ಇದಕ್ಕೆ ಇಂಡೋರಲ್ಲಿ ಇದರಲ್ಲೇ ನಾನು ಜೇಡ್ ಪ್ಲಾಂಟ್ ಹಾಕಿದೆ ಫಸ್ಟು, ಅದೆಲ್ಲ ಒಣಗೋಗ್ಬಿಡ್ತು. ಅದಕ್ಕೆ ಈ ಸಲ ನಮ್ಮ ಗಿಡದಲ್ಲೇ ನಾವೇ ಫಸ್ಟೇ ಬೆಳೆಸಿ ನೆರಳಲ್ಲಿ ಬೆಳೆಸಿ ನೋಡೋಣ, ಚೆನ್ನಾಗಿ ಬರ್ಬೋದು ಅಂತ ಹೇಳ್ಬಿಟ್ಟು ನಾನೇ ಒಂದು ಪುಟ್ಟು ಗಿಡನ ಹಾಕಿ ಬೆಳೆಸ್ತಾ ಇದ್ದೀನಿ. ನೋಡೋಣ ಹೇಗೆ ಬರುತ್ತೆ ಏನು ಅಂತ. ನನಗಂತೂ ಸಖತ್ ಇಷ್ಟ ಆಗ್ಬಿಟ್ಟಿದೆ ಇತ್ತೀಚೆಗೆ ಗಿಡಗಳನ್ನ ತೊಗೊಂಬರೋದು. ನಮ್ಮ ಹಸ್ಬೆಂಡ್ ಕೂಡ ತುಂಬ ಗಿಡಗಳನ್ನ ತಂದು ಹಾಕ್ಕೊಡ್ತಾ ಇದ್ದಾರೆ, ನಂಗೆ ಇಷ್ಟ ಅಂತ ಹೇಳ್ಬಿಟ್ಟು. ನಾನು ಒಂದೂ ಹಾಕಿರಲಿಲ್ಲ ಇಲ್ಲಿವರೆಗೂ, ಅವರೆಲ್ಲ ರೆಡಿ ಮಾಡಿ ಕೊಡ್ತಾಯಿದ್ರು. ಸೊ ಈ ಸಲ ಗಿಡ ಇಸ್ಕೊಂಡು ಬಂದಿದ್ನಲ್ವ, ಅದನ್ನು ನಾನೇ ಹಾಕೋಣ ಅಂತೇಳಿ ಹಾಕ್ತಾಯಿದ್ದೀನಿ. ಎಲ್ಲ ಮಿಕ್ಸ್ ಮಾಡಿ ಹಾಕಿದ್ಮೇಲೆ ಮೇಲೆ ಸ್ವಲ್ಪ ಕೊಟ್ಟಿಗೆ ಗೊಬ್ಬರನ ಹಾಕ್ಕೊತಾ ಇದ್ದೀನಿ. 1 ಇಂಚಷ್ಟು ಒಳಗಡೆ ಇರಬೇಕು, ಯಾಕಂದರೆ ನಾವು ನೀರು ಹಾಕೋದಕ್ಕೆ ಒಂದು ಸ್ವಲ್ಪ ಮತ್ತೆ ಗೊಬ್ಬರ ಹಾಕಿದಾಗ ಬೇಕಾಗುತ್ತೆ. ಅದಕ್ಕೋಸ್ಕರ ಇವಾಗ ಒಂದು ಜೇಡ್ದು ಚಿಕ್ಕದು ಗಿಡ ಹಾಕಿದ್ದೀನಿ. ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಇದಕ್ಕೆ ಹೋಲ್ಸ್ ಎಲ್ಲ ಏನೂ ಇಲ್ಲ, ಎಷ್ಟು ಬೇಕೋ ಅಷ್ಟೇ ಹಾಕಬೇಕು. ಜಾಸ್ತಿ ಹಾಕ್ಬಿಟ್ರೆ ಗಿಡ ಹಾಳಾಗ್ಬಿಡುತ್ತೆ. ಸೊ ಅದಕ್ಕೆ ಅದು ಎಷ್ಟು ಮುಳುಗೋಷ್ಟು ಬೇಕು. ಫಸ್ಟ್ ಡೇ ಮಾತ್ರ ಸ್ವಲ್ಪ ಜಾಸ್ತಿ ಹಾಕ್ತೀನಿ, ಏನಕ್ಕೆ ಅಂದರೆ ಫುಲ್ ಡ್ರೈ ಆಗಿರುತ್ತಲ್ವ, ಸೊ ಆಮೇಲೆ ಹಾಕೋಣ ಅಂತ. ಇವಾಗ ನೋಡ್ಬೋದು ಎಲ್ಲ ಪಾಟ್ಗೂ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನೂ ಇಷ್ಟು ಗಿಡ ಇದೆ, ಇದು ಹ್ಯಾಂಗಿಂಗ್ ಪಾಟ್ಗೆಲ್ಲ ಹಾಕಬೇಕು. ನಮ್ಮ ಹಸ್ಬೆಂಡ್ ಬಂದಮೇಲೆ ಹಾಕ್ಸೋಣ ಅಂದ್ಬಿಟ್ಟು ಹಾಗೆ ಇಟ್ಟಿದ್ದೀನಿ. ಅದೆಲ್ಲ ಮೇಲೆಲ್ಲ ಹ್ಯಾಂಗ್ ಮಾಡ್ಬೇಕು, ಅದಕ್ಕೋಸ್ಕರ. ಇವಾಗ ಸದ್ಯಕ್ಕೆ ಇಷ್ಟು ಪಾಟ್ಗೆ ಹಾಕಿದ್ದೀನಿ. ಅದು ನಾನು ಡಬ್ಬಿ ಎಲ್ಲ ಮಾರ್ತಲ್ಲ ಅವ್ರ ಹತ್ರ ತೊಗೊಂಡಿದ್ದು. ಕ್ಯಾಪ್ ಇರಲಿಲ್ಲ ಅಂದ್ಬಿಟ್ಟು ಹಾಫ್ ರೇಟ್ಗೆ ಕೊಟ್ಟಿದ್ದರು. ಗಿಡ ಹಾಕೋಕ್ಕೆ ಅಂತಲೇ ತೊಗೊಂಡು ಬಂದಿದ್ದೆ. ಇವಾಗ ಎಲ್ಲ ಗಿಡಕ್ಕೂ ಹಾಕಿಟ್ಟಿದ್ದೀನಿ. ಇದನ್ನು ಮನೇಲಿ ತೊಗೊಂಡೋಗಿಟ್ಟು ಡೆಕೋರೇಟ್ ಮಾಡಬೇಕು. ಎಲ್ಲ ಚಿಗುರಿದ ಮೇಲೆ ಹೇಗೆ ಚಿಗುರ್ತಾ ಇದೆ, ಹೇಗೆ ಬರ್ತಾ ಇದೆ ಅಂತ ನಿಮಗೆ ಮುಂದಿನ ವೀಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ.
ಇವಾಗ ಈ ಗಿಡಗಳನ್ನೆಲ್ಲ ಒಳಗಡೆ ತೊಗೊಂಡೋಗಿ ಇಡ್ತಾ ಇದ್ದೀನಿ. ನಿಮಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಾನು ಮುಂದಿನ ವೀಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.